ಆರಾರು ಹನ್ನೆರಡು
ಎಲ್ಲರೂ ನೋಡಿ ಬೆಳಿಗ್ಗೆಯಿಂದ ವೇಟ್ ಮಾಡ್ತಾ ಇದ್ದಾರೆ, ಬೆಳಿಗ್ಗೆಯಿಂದ ವೇಟ್ ಮಾಡ್ತಾ ಇದ್ದಾರೆ ನೋಡಿ. ಸರ್ ಬಂದಿದ್ದಾರೆ, ಸರ್ನ ಮೀಟ್ ಮಾಡ್ತಾ ಇದ್ದಾರೆ ಎಲ್ಲರೂ ನೋಡಿ.
ಇಪ್ಪತ್ತೈದಲ್ಲ ಆಗತ್ತೆ. ಬರ್ತಾ ಇಬ್ರು ಗಾಡಿಯಲ್ಲಿ ಬಂದ್ಬಿಡ್ಲಿ, ಬಸ್ಗಳು ನೋಡ್ಕೊಂಡು ಯಾಕಂದ್ರೆ ಆರಾಮಾಗಿ ಬರ್ಲಿ. ಇಬ್ರು ಬೇಕಾದ್ರೆ ಫ್ಲೈಟಿಗೆ ಬಂದ್ಬಿಡ. ಒಂದು ಎಷ್ಟಾಯ್ತು?
ಪಂಜಾಬ್ ಹೋಗೋ ಮಾಹಿತಿ ಕೊಡ್ತಾ ಇದ್ದಾರೆ, ಯಾವ ತರ ನಾವು ಬರ್ತೀವಿ ನಾವು ಬರ್ತೀವಿ.
ಮೂವತ್ತು ಸಾವಿರ. ಒಂದು ಲಕ್ಷ ಮೂವತ್ತು ಸಾವಿರ
ಯಾಕಂದ್ರೆ ಮೊನ್ನೆ ಇಬ್ರು ಬಂದಿದ್ರಲ್ಲ, ಖುಷಿ ಪಟ್ರು ಬಂದು, ಚೆನ್ನಾಗ ಸರ್ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಮತ್ತೆ ಹಸುಗಳು ನೋಡಿ ತುಂಬಾ ಖುಷಿ ಆಯ್ತು ಅಂತ ಅನ್ಕೊಂಡ್ರು. ಅದಕ್ಕಾಗಿ ನಾವು ಬರ್ತೀವಿ ಸರ್ ನಿಮ್ ಜೊತೆಗೆ, ನಾವು ಬರ್ತೀವಿ ಅಂತ ತುಂಬಾ ಜನ ಬರಕ್ ರೆಡಿ ಆಗಿದ್ದಾರೆ ನೋಡಿ. ಹ್ಮ್
ನಡಿ ಸರಿ ಮಾತಾಡ್ತೀನಿ.
ನಟೇಶ್ ಸರ್, ಏನ್ ಆರಾಮ? ತಿಂಡಿ ತಿಂಡಿ ಆಯ್ತಾ?
ತಿಂಡಿ ಎಲ್ಲ ಆಯ್ತು ಮೇಡಮ್.
ಗೋಪ್ ಗೋಪಿ ಅಣ್ಣ ಅವ್ರ ಹತ್ರ ಮಾತಾಡ್ತಾ ಇದ್ದೀರಾ?
ಹಾ, ನಮಸ್ತೆ ನಮಸ್ತೆ ಮೇಡಮ್ ಅವರೇ.
ಗೋಪಿ ಅಣ್ಣ ನೋಡಿ, ಚಿತ್ರದುರ್ಗದ ಸರ್ ಫಾರ್ಮಿನ ರಖವಾಲಿ ಅವರು, ಇವ್ರಿಗೆ ಮಾಸ್ಟರ್ ಮೈಂಡು, ಮತ್ತೆ ಇವರು ನಮ್ಮ ಓನರು, ಚಿತ್ರದುರ್ಗದ ಓನರ್ ಅವರು, ಹಿರಿಯೂರು ಫಾರ್ಮಿಂದು ಎಲ್ಲ ವ್ಯವಸ್ಥೆ ಕಾರ್ಯಕ್ರಮ ಎಲ್ಲ ಈಗ ಗೋಪಿ ಅಣ್ಣನೇ ನೋಡ್ಕೊಳ್ಳೋದು.
ಹಿರಿಯೂರು.
ಯಾಕಂದ್ರೆ ಅರ್ಧ ಹಿರಿಯೂರು ಇವ್ರಿಗೆ ಪರಿಚಯ ಇದ್ದಾರೆ ಸರ್.
ಹೌದು ಹೌದು ಹೌದು.
ನನಗೆ ಗೋಪಿ ಅಣ್ಣ ಗೋಪಿ ಅಣ್ಣ ಅಂತ ಇದ್ದಾರೆ, ನನಗೆ ನನಗೆ ಗೊತ್ತೇ ಇಲ್ಲ ಪಾಪ ಇವ್ರ ಹೆಸರು. ಆ ನಾವು ನಮ್ಮ ಎಮ್ ಎಲ್ ಎ ಅವರು, ಮಾಜಿ ಎಮ್ ಎಲ್ ಎ ಅವರು ಅಂದ್ರು, ಕಾರ್ಪೊರೇಟರು
ಕಾರ್ಪೊರೇಟರ್, ಮಾಜಿ ಕಾರ್ಪೊರೇಟರ್.
ಕಾರ್ಪೊರೇಟರ್, ಮಾಜಿ ಕಾರ್ಪೊರೇಟರ್.
ಮಾಜಿ ನಮಗೆ ಎಮ್ ಎಲ್ ಎನೇ ಅಲ್ಲ ಸರ್ ನಮ್ಮ ಹೆಣ್ಮಕ್ಳಿಗೆ. ಹಾಗಾಗಿ ನೋಡಿ ಅವರು ಸಹ
ಐವತ್ತು ಸಾವಿರ ಹಾಕ್ತಾರಲ್ಲ ಮೇಡಮ್ ಈಗ ಇವರು.
ಸರ್ ಹೌದಾ?
ಇವತ್ತೆಲ್ಲ ಎರಡು ಲಕ್ಷ ಖರ್ಚಾಗಲಿ ನಾನು ಬಂದೇ ಬರ್ತೀನಿ ಅಂತಾರೆ.
ನೋಡಿ ಎಲ್ಲರೂ ಬಂದಿದ್ದಾರೆ.
ಬರ್ಲಿ ಬರ್ಲಿ, ಒಳ್ಳೇದು, ಬರ್ಲಿ, ಒಳ್ಳೇದು, ಬನ್ನಿ, ಒಳ್ಳೇದ್ ಬರ್ಲಿ.
ಹಾ ಮೇಡಮ್ ನೋಡಿ ಐವತ್ತು ಸಾವಿರ ಹಾಕ್ಬಿಟ್ರು. ರಂಜನಾ ಬರೇ ಏನ್ ಐವತ್ತು ಸಾವಿರ ಏನಾಯ್ತು ಹೇಳ್ಕೊಂತೀನಿ ಏನ್ ಸರ್?
ಇರ್ಬೇಕಲ್ಲ ಸರ್, ಆ ಥರ ಇರ್ಬೇಕು, ಅವಾಗವಾಗ ಇದ್ರೆ ನಂಗೆ ಚಂದ.
ಮೇಡಮ್ ಹಸುಗಳು ತೋರಿಸಿ, ಹಸುಗಳು ತೋರಿಸಿ
ಓಕೆ ಸರ್, ಬನ್ನಿ.
ಬನ್ನಿ ಸರ್ ಈ ಕಡೆ.
ಅಕ್ಕ ಬನ್ನಿ ಬನ್ನಿ.
ನಾನು ಹಸುಗಳು ತೋರಿಸ್ತಾ ಇರ್ತೀನಿ.
ಏನಪ್ಪ ಬನ್ನಿ ಈ ಕಡೆ.
ಯಾರೇ ತಿಂಡಿ ಮಾಡಿಲ್ಲ.
ಎಲ್ಲರೂ ಬಂದಿದ್ದಾರೆ ನೋಡಿ. ಒಂದೊಂದೇ ಹಸುಗಳನ್ನು ನೋಡ್ತಾ ಹೋಗ್ ನೋಡ್ತಾ ಹೋಗಿ ನೋಡಿ. ಆರಾಮಾಗಿ ಈಗ ರಿಲ್ಯಾಕ್ಸ್ ಮಾಡ್ತಾ ಇದೆ ನೋಡಿ. ಎ ಬಿ ಎಸ್ ಬ್ರೂಟ್ ಇದು, ಎ ಬಿ ಎಸ್ ಅಲ್ಲಿ ಬ್ರೂಟ್, ಸೆಕೆಂಡ್ ಲಾಕ್ಟೇಷನ್, ಆರ್ ಹಲ್ complete, forty plus forty plus milking. ಇದು ಕನಕಪುರಕ್ಕೆ ಹೋಗಬೇಕು, ಎರಡು ಹಸು ಬೆಂಗಳೂರಿಗೆ ಹೋಗುತ್ತೆ ಅಂತ ಹೇಳಿದ್ವಲ್ಲ, ಈ ಬ್ರೀಡಲ್ಲಿ ಇರೋದು ಇದು ಎ ಬಿ ಎಸ್ ಬ್ರೂಟ್. ಇದು ಸೊಳಿ, ಇದು ನೋಡಿ, ಇದು ಸಹ ಸೆಕೆಂಡ್ ಲಾಕ್ಟೇಷನ್ನು, ನಾಲ್ಕು ಆರು ಹಲ್ ಕಂಪ್ಲೀಟು, ತರ್ಟಿ ಫೈವ್ ಪ್ಲಸ್ ಇದು, ತರ್ಟಿ ಫೈವ್ ಪ್ಲಸ್. ಇದು ನೋಡಿ ಫಸ್ಟ್ ಲಾಕ್ಟೇಷನ್, ಫಸ್ಟ್ ಲಾಕ್ಟೇಷನ್ನು ಎರಡು ಹಲ್ಲಿನ ಪಡ್ಡೆ ಇದು, ಎರಡು ಹಲ್ಲಿನ ಪಡ್ಡೆ, first lactation. Minimum twenty five plus ತೆಗಿಬೇಕು. ತಾಯಿ ರೆಕಾರ್ಡ್ ಇದೆ ಅಲ್ವಾ, ಸಖತ್ತಾಗಿದೆ. Blood line A B S ಅಲ್ಲಿ ಅಲ್ಟ್ರಾ ಇದು, ಎ ಬಿ ಎಸ್ ಅಲ್ಲಿ ಅಲ್ಟ್ರಾ.
ಎ ಬಿ ಎಸ್ ಅಲ್ಲಿ ಕರುಗಳು ಕರು ಬಂದಿಲ್ಲ
ಆರಾಮ್ ನಾವು ಸಂಜೆ ಮಠ ಬೆಳಿಗ್ಗೆ ಆರರಿಂದ ಸಂಜೆ ಆರು ಮಟ.
ನೋಡಿ. ಇವರು ನೋಡಿ, ಬೆಳಗ್ಗೆಯಿಂದ ಇವರು ವೇಟ್ ಮಾಡ್ತಾ ಇರೋದು. ಇವರೆಲ್ಲರೂ ಸರ್ ಬರಲಿ ಅಂತ ವೇಟ್ ಮಾಡ್ತಿದ್ರು. ಇದು ನೋಡಿ, ಇದು ಸಹ ಫಸ್ಟ್ ಲಾಕ್ಟೇಷನ್, ನಾಲ್ಕು ಹಲ್ಲು, ನಾಲ್ಕು ಹಲ್ಲು, ಟ್ವೆಂಟಿ ಫೈವ್ ಪ್ಲಸ್. ಇದು ನೋಡಿ ಸೆಕೆಂಡ್ ಲಾಕ್ಟೇಷನ್, ಥರ್ಟಿ ಪ್ಲಸ್. ಇದು ಆರು ಹಲ್ಲು ಕಂಪ್ಲೀಟು, ಆರು ಹಲ್ಲು ಕಂಪ್ಲೀಟು. ಇದು ನೋಡಿ ಡೆನ್ಮಾರ್ಕ್, ಡೆನ್ಮಾರ್ಕ್ ರೋಗ ರೋಗ ನಿರೋಧಕ ಶಕ್ತಿ ಮತ್ತು ಮಿಲ್ಕಿಂಗ್ ಥರ್ಟಿ ಫೈವ್, ಆರು ಹಲ್ಲು ಕಂಪ್ಲೀಟು, ಆರು ಹಲ್ಲು complete, thirty five milking, thirty two already ಕೊಟ್ಟಿದೆ, ಥರ್ಟಿ ಫೈವ್ ಬರಬೇಕು. ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಾ ಇದೆ, ಎದ್ದೇಳಿಸಲ್ಲ ಇವರಿಗೆಲ್ಲ. ನೋಡಿ ಇದು ಸೆಕೆಂಡ್ ಲಾಕ್ಟೇಷನ್ನು, ಟಾಪ್ ಬ್ರೀಡ್. ಇದೆಲ್ಲ ಬುಕ್ ಆಗಿದೆ, ಇದು ಬುಕ್ ಆಗ್ತಾ ಇದೆ, ಬುಕ್ ಆಗಿದೆ, ಇದು ಬುಕ್ ಆಗಿದೆ. ಈಗ ಅವೈಲೇಬಲ್ ಬರೋ ಇರೋದು ಇದು ಒಂದು, ಇದು ಒಂದು ನೋಡಿ ಇದರದ್ದು ನೋಡಿ. ಒಂದೊಂದೇ ನೋಡ್ತಾ ಹೋಗಿ, ಬೇಗ ಬರೋರು ಬೇಗ ಬೇಗ ಬರಬೇಕು, ಬೇಗ ಬೇಗ ಬರಬೇಕು. ಹಲೋ ಹಲೋ, ಹಾಂ ಹೇಳಿ.
ಅಲ್ಲ, ಬಂಕ್ನಾಗ ಅದಾನೆ.
ಹಾಂ,
ಆಟ ಹೊಡಿಬೇಕಾರೆ.
Denmark second lactation, thirty five plus milking, thirty five plus milking, ಒಂದು ಎಂಬತ್ತೈದು. ಹಾಂ ಸರ್, ಓಕೆ ಸರ್. ನೋಡಿ ಒಂದೊಂದೇ ನೋಡ ಹೋಗಿ.
ಅದು ಮುಂಚೆ ಅದು ಆನ್ಲೈನ್ ಬುಕ್ ಆಗಿತ್ತು. ಇನ್ನು ಇರೋ ಯಾವುದು
ಸರ್ ನೀವು ಹೋಗಿ ಸರ್, ಹೋಗಿ ಬೇಗ ಹೋಗಿ ಸರ್ ಹತ್ರ ಮಾತಾಡ್ಕೊಳ್ಳಿ. ಹೋಗಿ ಸರ್. ಪರ್ಸ್ನಲ್ ಪರ್ಸ್ನಲ್ ಏನಿಲ್ಲ, ನಾವು ಎಲ್ಲ ಎಲ್ಲ ಎದುರುಗಡೆನೆ, ಆ ಥರ ಏನಿಲ್ಲ. ನಾವು ನೀವು ಎಲ್ಲ ಒಬ್ಬ ಒಂದೇನೆ ಅಲ್ವಾ ಸರ್? ನಾವೆಲ್ಲ ಒಂದೇ ಅಲ್ವಾ? ಹತ್ತು ರೂಪಾಯಿ ಕಮ್ಮಿ ಇರತ್ತೆ, ಹತ್ತು ರೂಪಾಯಿ ಜಾಸ್ತಿ ಇರತ್ತೆ ಅಷ್ಟೇ. ಅದರಲ್ಲಿ ಯಾಕೆ ನಾವು ರಹಸ್ಯದಾಗ ಮಾತಾಡಬೇಕು? ನೋಡಿ ಈ ಹುಡುಗನಿಗೆ ನೋಡ್ಕೊಳ್ಳಿ, ಯಾವಾಗಲೂ ಇನ್ನು ಫೋನಲ್ಲಿ ನನಗೆ ನೆನಪಾಗುತ್ತೆ, ಇವನಿಗೆ ನಾನು ನೆನಪಿಸ್ತೀನಿ. ಏನು ಹೆಸರು? ಮೋಹನ್. ಓ, ನಾನು ಯಾರೋ ದೊಡ್ಡ ವ್ಯಕ್ತಿ ಅಂತ ಅನ್ಕೊಂಡೆ. ಮೋಹನ್, ದೊಡ್ಡವ್ರು ಹೇಳ್ತಾ ಇದಾರಲ್ಲ, ಮೂರ್ತಿ ದೊಡ್ಡಿದ್ರು ಕೀರ್ತಿ ದೊಡ್ಡದಿದ್ರು ಮೂರ್ತಿ ದೊಡ್ಡಾಗಿರ್ಬೇಕನ್ನ, ಏನೋ ಉಲ್ಟಾನ?
ಎಲ್ಲ ರೀ ಮೂರ್ತಿ ಚಿಕ್ಕದಾದ್ರೆ.
ಮೂರ್ತಿ
ಆ ನೋಡಿ ಆ ಥರ. ನನಗೆ ಬೆಳಗ್ಗೆಯಿಂದ ಫೋನಲ್ಲಿ ಮಾತಾಡಿ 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 ನನಗೆ ಮಾತೇ ಬರ್ತಾ ಇಲ್ಲ ನೋಡಿ. ಯಾರ್ಯಾರಿಗೆ ಯಾವ್ಯಾವ ಫೋನ್ ಅಟೆಂಡ್ ಅಟೆಂಡ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನೋಡಿ. ಮೋಹನ್ ಕುಮಾರ್, ಮೋಹನ್ ಬಾಯ್ ಹಾಯ್ ಹೇಳಿ ಎಲ್ಲರಿಗೂ, ಏನು ಅನ್ನಿಸ್ತಾ ಇದೆ?
ಏನಿಲ್ಲ ಮೇಡಮ್, ಒಳ್ಳೆ ಕ್ವಾಲಿಟಿ ಇದಾವ ಹಸುಗಳು, ಒಳ್ಳೆ ಬ್ರೀಡ್.
ಓಕೆ
ನಾನು ಹಸುಗಳ ಕಟ್ಟಿದ್ದೇನಂದ್ರೆ ಇಂಥ ಹಸುಗಳು ಕಟ್ಟಿಲ್ಲ.
ಕಟ್ಟಿಲ್ಲ.
ಇದೇ ಫಸ್ಟ್ ಟೈಮ್.
ಓಕೆ, ಚಲೋ ಅನಿಸ್ತಾ ಇದೆ.
ಚಲೋ ಅನಿಸ್ತು.
ಕಟ್ಟಬೇಕು ಈ ಥರ ಬ್ರೀಡನ್ನ ನಾನು ಚಾಲೆಂಜ್ ಆಗಿ ತಗೊಂತೀನಿ ಅಂತ ಡಿಸೈಡ್ ಮಾಡಿದ್ದೀರಾ.
ಕಟ್ತೀನಿ. Okay.
All the best Mohan. ಇದನ್ನ ಮಾಡಬೇಕು, ನಮ್ಮ ಜಗತ್ತಿಗೆ ತೋರಿಸ್ಬೇಕು, ನಾವು ರೈತರಾಗಬೇಕು, ನಾವು ಹೈನುಗಾರಿಕೆ ಅಂದ್ರೆ ಏನು ಅಂತ ತೋರಿಸ್ಕೊಡ್ಬೇಕು.
ಹಾಂ. ಹೈನುಗಾರಿಕೆಗಿಂತ ಹೈನೋದ್ಯಮ ಮಾಡೋದು.
ನೋಡಿ ನೋಡಿ ಇಷ್ಟಿಷ್ಟು ಮಾತುಗಳು ಈ ಮಕ್ಕಳಿಂದ ಕೇಳಬೇಕು ಅಂದ್ರೆ ನಾವೆಷ್ಟು ದಿನ ಏನ್ ಮಾಡಿದೀವಿ ಅಂದ್ರೆ ಸುಮ್ಮನೆ ಟೈಮ್ ಪಾಸ್ ಮಾಡಿದೀವಿ ಅಂತ ಅನ್ಸುತ್ತೆ ಕೆಲವೊಂದು ಟೈಮ್. ಇಷ್ಟು ದೊಡ್ಡದು ಮಾತಾಡ್ತಾ ಇದಾರೆ ಅಂದ್ರೆ ಈ ಛಲ ಇರಬೇಕು. ಬೇರೆಯವ್ರಿಗೆ ಬೇರೆಯವ್ರ ಹತ್ರ ಹೋಗಿ ಕೆಲ್ಸಕ್ಕೆ ಐವತ್ತು ರೂಪಾಯಿ ಹತ್ತು ರೂಪಾಯಿಗೆ ಕೇಳೋಕ್ಕಿಂತ ನಾನೇ ಒಂದು ಉದ್ಯಮ ಮಾಡ್ಕೋಬೇಕು ಅಂತ ಚಾಲೆಂಜ್ ಕಟ್ತಾ ಇದ್ದೀನಲ್ಲ, that is great Mohan. ನೋಡಿ ಇದು ಸಹ ಇದು ಇದು ಚಾಲೆಂಜಿಂಗ್ ಮಾಡಿದ್ದಾನೆ ಚಿಕ್ಕ ಹುಡುಗ. ನೋಡಿ ಎಷ್ಟು ಎಷ್ಟು ಅಂಬಿಷನ್ಸ್ ಇಟ್ಕೊಂಡಿದ್ದಾನೆ ಈ ಹಸು. ಮತ್ತೆ ಕರ ಹಾಕಿರೋ ತಾಯಿ, ಹಾ ಹತ್ತನೇ ಜನರೇಷನ್ ಕರುಗೆ ಫೋಕಸ್ ಆಗಿದೆ ನೋಡಿ. ಬಂದ ತಕ್ಷಣ ನನಗೆ ಇದು ಬೇಕೇ ಬೇಕು ಅಂತ ಡಿಸೈಡ್ ಮಾಡಿದ್ದಾನೆ. ಆಲ್ the best Mohan, ಒಳ್ಳೇದಾಗ್ಲಿ. ಮೇಡಮ್, ನಿಸರ್ಗ ಡೈರಿ ಫಾರ್ಮಿಗೆ ಬಂದ್ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ? ನೋಡಿ ನೋಡಕ್ಕೆ ಹೇಗೆ ಅನಿಸ್ತಾ ಇದೆ? ಹಸುಗಳು ನೋಡಿದ್ದೀರಾ ಈ ತರ? ಹ್ಮ್ ಓಕೆ, ಈ ತರ ಕಟ್ಟಬೇಕು ಅಂತ ಅನ್ಸುತ್ತಾ?
ಹಸು ಚೆನ್ನಾಗಿದೆ. ಹ್ಞೂ, ನಾ ಅನ್ಸುತ್ತೆ. ನಮ್ಮ ಇದೆ ಲೋಕಲ್ ಹಸು ಇದೆ, ನೋಡೋಣ ಕಟ್ಟೋಣ ಅಂತ ಬಂದಿದ್ದೆ.
ಹೌದು, ಬನ್ನಿ ಸರ್, ಕಟ್ಟಿ ಸರ್. ಯಾಕಂದ್ರೆ ಯಾವುದಾದ್ರೂ ಕಟ್ಟಿ, ನಮ್ಮ ಹತ್ರನೇ ತಗೊಂಡು ಕಟ್ಟಿ ಅಂತ ಹೇಳಲ್ಲ. ಒಳ್ಳೆ ಬ್ರೀಡಲ್ಲಿ ವರ್ಕ್ ಮಾಡಿ. ಬ್ರೀಡಲ್ಲಿ ವರ್ಕ್ ಮಾಡಿದ್ರೆ ನಿಮಗೆ ಲೈಫ್ ಟೈಮ್ ಸಕ್ಸಸ್ ಆಗುತ್ತೆ. ಬ್ರೀಡಲ್ಲಿ ವರ್ಕ್ ಮಾಡಿಲ್ಲ ಅಂದ್ರೆ ಅದೇ ಮಾಡಿದ್ದಿಷ್ಟ ಎಷ್ಟು ದಿನ ಮಾಡ್ತೀವಿ ಆವಾಗ ಮತ್ತೆ ಸ್ಟಾರ್ಟ್, ನೆಕ್ಸ್ಟ್ ಸ್ಟಾರ್ಟ್.
ಈಗ ಹೊಸ್ದಾಗೆಲ್ಲ ನೇಪಿಯರೆಲ್ಲ ಹಾಕಿದೀವಿ, ಈಗ ಸ್ಟಾರ್ಟ್ ಮಾಡೋಣ. ಲೋಕಲ್ ಇದಾವೆ ನಮ್ಮ ಹತ್ರ.
ಈಗ ನಾವು ಮೈ ತೊಳೆಯೋದು ಅವು ಯಾವ ಇಲ್ಲ.
ಹ್ಮ್
ಆರಾಮಾಗಿ ಮೇಯ್ಕೊಂಡ್ಬಂದು ಆರಾಮಾಗಿ ಮೇಯ್ತಾರೆ, ಮೈ ತೊಳೆಯೋದು ಅದೇನಿಲ್ಲ.
ಬೇರೆ ಬೇರೆ ಟೆಕ್ನಾಲಜಿ ಬಂದಿದೆ, ಅದನ್ನ ಯೂಸ್ ಮಾಡ್ಕೊಳ್ಳಿ. ಉದ್ ಹೈನುಗಾರಿಕೆ ಮಾಡ್ತಾ ಇದ್ದೀರಾ, ಅದಕ್ಕೆ ಒಂದು ರೂಪ ತನ್ನಿ. ಎಲ್ಲರಿಗೂ ಅದನ್ನೇ ಹೇಳೋದು, ಬ್ರೀಡಲ್ಲಿ ಕಟ್ಟಿ, ಒಂದೇ ಕಟ್ಟಿ ಬ್ರೀಡಲ್ಲಿ ಕಟ್ಟಿ. ಆವಾಗ ನಿಮಗೂ ವ್ಯಾಲ್ಯೂ ಇರುತ್ತೆ, ಹಸುಗಳಿಗೂ ಏನಾಗುತ್ತೆ, ನಮ್ಮ ಪಂಜಾಬಿಂದ ಬಂದು ಇಲ್ಲಿ ಇದ್- ಇಲ್ಲಿಗೆ ಕರ್ನಾಟಕ ಸ್ಟೇಟದಲ್ಲಿ ಒಂದು ಹೆಸರಾಗುತ್ತೆ. Okay, all the best. ನೋಡಿ, ಚೆಕ್ ಮಾಡಿ. ನೋಡಿ ಎಷ್ಟು ಜನ ಕುತ್ಕೊಂಡು ಡಿಸ್ಕಸ್ ಮಾಡ್ತಾ ಇದ್ದಾರೆ ನೋಡಿ. ಫುಲ್ ಸರ ಸಿಕ್ಕಿದ್ರೆ ಸಾಕು ಅಂತಿದ್ರು. ಚಿತ್ರದುರ್ಗದಲ್ಲಿ ಒಂದು ಫಾರ್ಮ್ ಆಗುತ್ತೆ ಅಂತ ನಾನು ತುಂಬಾ ಜನ ದೂರ ದೂರದಿಂದ ಬಂದ್ ಬರ್ತಿದ್ರು. ನಮಗ್ ದೂರ ನಮಗ್ ದೂರ ಅಂತ ಹೇಳ್ತಿದ್ರು. ಪಾಪ ಒಂದು ನಾಲ್ಕೈದು ಹಸು ಇಟ್ಕೊಂತಿದ್ರು, ಬರಕ್ಕೆ ಹಿಂದೆ ಮುಂದೆ ನೋಡ್ತಿದ್ರು, ದೂರ ಆಗುತ್ತೆ, ಒನ್ ಡೇ ಆಗುತ್ತೆ ಫುಲ್ ಅಂತ. ಅದಕ್ಕಾಗಿ ಮನೆ ಮನೆಗೆ ಒಂದು, ಹಳ್ಳಿ ಹಳ್ಳಿಗೆ ಒಂದು ಬ್ರೀಡನ್ನ ಕಟ್ಟಬೇಕು ಅಂತ ಪಣ ಕಟ್ಟಿದ್ದೀವಿ. ಯಾಕಂದ್ರೆ ಬ್ರೀಡ್ ಕಟ್ ಕಟ್ಟಿದ್ರೆ ನಮ್ಮ ಕರ್ನಾಟಕಕ್ಕೆ ಸಕ್ಸಸ್ ಆಗೋದು. ಯಾಕಂದ್ರೆ ಕರ್ನಾಟಕದಲ್ಲಿ ಉದ್ಯೋಗಗಳು ತುಂಬಾ ಇದಾವೆ, ಹೈನುಗಾರಿಕೆಯಿಂದ ತುಂಬಾ ಕಷ್ಟ ಪಡ್ತಾ ಇದ್ದಾರೆ ನಮ್ಮ ರೈತರು. ಬಟ್ ಏನಾಗ್ತಾ ಇದೆ ಅಂದ್ರೆ ಕಷ್ಟ ಅದು ಫಲ ಕೊಡ್ತಾ ಇಲ್ಲ. ಅದಕ್ಕಾಗಿ ಬ್ರೀಡಲ್ ಕಟ್ಟಿ ಅಂತ ನಮ್ದು ಇದು ಒಂದು ಆಂದೋಲನ. ಬ್ರೀಡಲ್ ಕಟ್ಟಿ, ಒಂದೇ ಕಟ್ಟಿ ಸಾಕು.
ಎರಡೇ ಕಟ್ಟಿ ಬ್ರೀಡಲ್ ವರ್ಕ್ ಮಾಡಿ. ನೆಕ್ಸ್ಟ್ ಅದು ನಿಮಗೆ ಲಾಭ ಬರಬೇಕು. ಕಷ್ಟಪಟ್ಟಿದ್ದು ತುಂಬ ಎಷ್ಟು ದಿನದಿಂದ ಕಷ್ಟಪಟ್ಟು ಪಟ್ಟು ನಾವು ಎಷ್ಟು ಸುಸ್ತಾಗಿದ್ದೀವಿ, ಅದು ಬರಲ್ಲ, ಹೈನುಗಾರಿಕೆ ಬರಲ್ಲ ಅಂತ ಹೇಳ್ತಾರೆ. ಹೈನುಗಾರಿಕೆಯಲ್ಲಿ ಯಾಕೆ ದುಡ್ಡು ಮಾಡೋದು, ನಾವು ಫಾರ್ಚುನರ್ ತಗೊಂಡಿದ್ದೀವಿ, ಕಾಂಪಸ್ ತಗೊಂಡಿದ್ದೀವಿ. ಏ ಸರ್ ನಮಸ್ತೆ, ಚಿತ್ರದುರ್ಗದವರ?
ಇಲ್ಲ, ಹಿರಿಯೂರ್ನವ್ರು.
ಹಿರಿಯೂರರ? ಹಾಂ ಸರ್, ಹಸು ನೋಡಕ್ಕೆ ಬಂದಿದ್ದೀರಾ, ಖುಷಿ ಸರ್, ಹಸು ನೋಡಕ್ಕೆ ಬಂದಿದ್ದೀರಾ. ಅಣ್ಣ
ಫೋನ್ ಮಾಡ್ತಾ ಇದೀವಿ, ಪಿಕ್ ಮಾಡ್ತಿಲ್ಲ.
ಯಾವ ನಂಬರ್
ನಿನ್ನೆ ಮಾತಾಡಿದ್ವಲ್ಲ, ನಿನ್ನೆನ ನಿನ್ನೆ ಬೆಳಗ್ಗೆ.
ಸರ್? ಪಿಕ್ಕಲ್ಲ ಸರ್, ಇಲ್ಲ ಲೈವಲ್ಲಿ ಇದೀನಲ್ಲ ಹಾಗಾಗಿ ಸರ್. ಲೈವ್ ನಾನು ಪಿಕ್ ಮಾಡಿದೆ ನಂಬರ್ ಯಾವುದು ರಿಸೀವ್ ಮಾಡಲ್ಲ ಅಂತ ಅಲ್ಲ, ಇಲ್ಲ ಸರ್, ನಾನು ಲೈವ್ ಮಾಡ್ತಾ ಇದ್ನಲ್ಲ ಅದಕ್ಕಾಗಿ ರಿಸೀವ್ ಮಾಡಿಲ್ಲ.
Three eight five four three number.
ಏನು ಹೆಸರು ಹೇಳಿ?
ಸ್ವಾಮಿ ಅಂತ.
ಮಾತಾಡಿದ್ನಲ್ಲ ನಿಮ್ಮ ಹತ್ರ,
ಈಗ ಮಾಡಿದ್ರು, ಲೊಕೇಶನ್ ಗೊತ್ತಿಲ್ಲಲ್ಲ.
ಲೊಕೇಶನ್ ಗೊತ್ತಿಲ್ವಲ್ಲ. ಓಕೆ ಸರ್, ಶ್ರಮಪಟ್ಟು ಆದರೂ ಬಂದಿದ್ದೀರಾ, ಖುಷಿ. ಅಣ್ಣ ಅವ್ರು ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಹಸು ನೋಡೋಕೆ ಬಂದಿದ್ದೀರಾ, ಖುಷಿ. ನೋಡಿ ನಿಮ್ಮ ನಾವು ಹಸು ತಂದಿದ್ದೀವಿ, ಕರೆಕ್ಟ್ ಇದೆಯಾ ಏನೋ ಅಂತ ನಮಗೂ ಹೇಳಿ. ಓಕೆ, ಹಾಂ ನೋಡಿ ಸರ್, ನೋಡಿ.
ನೋಡ್ಬೋದಾ?
ನಿಮ್ಮ ಆನ್ಸರ್ಗೂ ಮಾಡೋಕ್ಕಾಗ್ತಾ ಇಲ್ಲ, ಯಾಕಂದರೆ ಜನ ಆದಷ್ಟು ಫೋನ್ ಮಾಡ್ತಾ ಇದ್ದಾರೆ ನೋಡಿ, ನನಗೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಮೇಡಮ್ ಫೋನ್ ಎತ್ತುತ್ತಾ ಇಲ್ಲ, ಫೋನ್ ಎತ್ತಾ ಇಲ್ಲ ಅಂತ. ಹಸು ಹಸು ತೋರಿಸಿ ಮ್ಯಾಮ್. ಹಾಂ ಸರ್, ತೋರಿಸಿದ್ದೀನಲ್ಲ ನೋಡಿ, ಎಲ್ಲ ರಿಲ್ಯಾಕ್ಸ್ ಮಾಡ್ತಾ ಇದೆ. ಎಬ್ಬರ್ಸಿಗೆ ಕಷ್ಟ ಆಗುತ್ತೆ, ಆರಾಮಾಗಿ ರಿಲ್ಯಾಕ್ಸ್ ಆಗ್ತಾ ಇದೆ. ನೆಕ್ಸ್ಟ್ ಮತ್ತೆ ಅಗೇನ್ ಇವೆಲ್ಲ ಬುಕ್ ಆಗಿದೆ, ಇದು ಬುಕ್ ಆಗಿದೆ, ಇದೆರಡು ಇದೆ ಮೇ ಬಿ, ಇದೆರಡು ಇದೆ. ಇದು ಫಸ್ಟ್ ಲಾಕ್ಟೇಷನ್, ಇದು ಸೆಕೆಂಡ್ ಲಾಕ್ಟೇಷನ್. ಇದು ವ್ಯಾಪಾರ ಅಲ್ಲಿ ಮಾಡ್ತಾ ಇದ್ದಾರೆ, ಸೆಲೆಕ್ಷನ್ ಮಾಡ್ತಾ ಇದ್ದಾರೆ ನೋಡಿ. ಇದು ಫಸ್ಟ್ ಲಾಕ್ಟೇಷನ್
ಮಲಗಬಾರದು,
ನಮ್ಮಲ್ಲಿ ನೈಂಟಿ ಪರ್ಸೆಂಟ್ ಕೆಸ ಓಡಾಡೋದು
ನಿಮ್ಮ ಫೋಟೋ ಇದ್ರೆ ತೋರಿಸಿ ಕೊಡ್ತಿದ್ರು ನೋಡೋಣ ಸರ್. ನಿಮ್ಮ ಹತ್ರ ಏನೋ ಇದೆಯಾ ವಿಡಿಯೋ ಫೋಟೋ?
ಸರ್.
ನೀವು ನೀವು
ಯಾರು?
ಹ್ಮ್.
ಏನು?